ಮಂಡ್ಯದಲ್ಲಿ ನಡೆದ ಕಾರ್ಯಕ್ರಮವೊಂದರಲ್ಲಿ rss ಮುಖಂಡ ಡಾಕ್ಟರ್ ಪ್ರಭಾಕರ್ ಭಟ್ kalladka ಅವರು ಮುಸ್ಲಿಂ ಮಹಿಳೆಯರ ಬಗ್ಗೆ ನೀಡಿದ ಹೇಳಿಕೆ ಕುರಿತಂತೆ ಕೆಪಿಸಿಸಿ ವಕ್ತಾರೆ ಯುಟಿ ಫರ್ಜಾನಾ ಅವರು ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದು, ಪ್ರಭಾಕರ್ ಭಟ್ ಅವರ ಹೇಳಿಕೆ ಕೇವಲ ಮುಸ್ಲಿಂ ಮಹಿಳೆಯರಿಗಷ್ಟೇ ಅಲ್ಲ, ಪ್ರತಿಯೊಬ್ಬ ಮಹಿಳೆಗೂ ಮಾಡಿದ ಅವಮಾನ ಎಂದಿದ್ದಾರೆ. ಮಂಗಳೂರಿನ ಕಾಂಗ್ರೆಸ್ ಭವನದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದವರು, ಇಂತಹ ಕೀಳು ಮಟ್ಟದ ಹೇಳಿಕೆ ನೀಡುವವರನ್ನ ಹಿಂದೂ ನಾಯಕ ಎಂದು ಕರೆಸಿಕೊಳ್ಳುವ ದರ್ದು ಬಿಜೆಪಿಗೆ ಮತ್ತು RSSಗೆ ಬರಬಾರದಿತ್ತು ಎಂದರು. ನಮ್ಮದು ಸಂಸ್ಕೃತಿ ಪ್ರಧಾನ ಸಂಘಟನೆ ಎಂದು ಹೇಳಿಕೊಳ್ಳುವ RSSನವರದ್ದು ಯಾವ ಸಂಸ್ಕೃತಿ ಎಂದು ಪ್ರಶ್ನಿಸಿದ ಫರ್ಜಾನ್ ಅವರು, ಇಂತಹ ಹೇಳಿಕೆ ನೀಡುವವರನ್ನ RSSನವರೇ ಬಹಿಷ್ಕರಿಸಬೇಕು, ಜನರೇ ಅವರನ್ನ ದೂರ ಇರಿಸಬೇಕೆಂದರು. ಬಿಜೆಪಿಯಲ್ಲಿ ಮತ್ತು RSSನಲ್ಲಿ ಈಗ ಡಾಕ್ಟರ್ ಕಲ್ಲಡ್ಕ ಭಟ್ ಅವರಿಗೆ ಮನ್ನಣೆಯೇ ಇಲ್ಲ, ಹಾಗಾಗಿ ಜನರ ಗಮನವನ್ನು ಸೆಳೆಯಲು ಇಂತಹ ಹೇಳಿಕೆಗಳನ್ನು ಅವರು ನೀಡುತ್ತಿದ್ದಾರೆ ಎಂದು ಎನಿಸುತ್ತಿದೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಹರೀಶ್ ಕುಮಾರ್, ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಮಮತಾ ಕಟ್ಟಿ ಮೊದಲಾದವರು ಉಪಸ್ಥಿತರಿದ್ದರು.
ಇವತ್ತು ಕಲ್ಲಡ್ಕ ಪ್ರಭಾಕರ್ ಭಟ್ ಅವರು ಹೇಳಿರುವಂತಹ ಒಂದು ಅವಾಚ್ಯವಾದಂತಹ ಅಶ್ಲೀಲವಾದಂತಹ ಸೆಕ್ಸಿಸ್ಟ್ ಹೇಳಿಕೆ, ಬಹಳ ಅಶ್ಲೀಲವಾದಂತಹ ಒಂದು ಹೇಳಿಕೆಯನ್ನ ಮುಸ್ಲಿಂ ಸಮುದಾಯದ ಮಹಿಳೆಯರ ಬಗ್ಗೆ ಹೇಳಿದ್ದಾರೆ. ನನಗೆ ಇರುವಂತಹ ಮೊದಲ ಪ್ರಶ್ನೆ, ಇವರಿಗೆ ಏನು ಒಬ್ಸೆಷನ್ ಮುಸ್ಲಿಂ ಮಹಿಳೆಯರ ಬಗ್ಗೆ? ಪದೇ ಪದೇ ಅವರ ಬಗ್ಗೆ ಯಾಕೆ ಇವರು ಮಾತಾಡ್ತಾರೆ? ಮರ್ಯಾದಸ್ಥ ಸಮುದಾಯವಾಗಿ ಅವರು ಬಾಳ್ತಾ ಇದ್ದಾರೆ. ಒಬ್ಬ ಇಂತಹ ಅಶ್ಲೀಲ ಹೇಳಿಕೆಯನ್ನ ಹೇಳುವಂತಹ ಒಬ್ಬ ಪರ್ಸನ್, ಪದೇ ಪದೇ ಗಲಭೆ ಮಾಡುವಂತಹ ಪರ್ಸನ್, ಪದೇ ಪದೇ ಸಮುದಾಯಗಳ ಮಧ್ಯೆ ದ್ವೇಷ ಬಿತ್ತುವಂತಹ ಒಬ್ಬ ವ್ಯಕ್ತಿಯನ್ನ ಮುಖಂಡನನ್ನಾಗಿ ಇಟ್ಟುಕೊಳ್ಳುವಂತಹ ದರ್ದು ಹಿಂದೂ ಸಮುದಾಯಕ್ಕೆ ಯಾವ ಕಾಲಕ್ಕೂ ಬರ್ಲಿಕ್ಕಿಲ್ಲ. ಬಹಿರಂಗವಾಗಿ ಇಡೀ ಒಂದು ಕಮ್ಯುನಿಟಿಯ ಮಹಿಳೆಯರ ಬಗ್ಗೆ, ಇದು ಮುಸ್ಲಿಂ ಸಮುದಾಯದ ಮಹಿಳೆಯರಿಗೆ ಮಾತ್ರ ಅವಮಾನ ಅಲ್ಲ, ಪ್ರತಿಯೊಬ್ಬ ಮಹಿಳೆಗೂ ಅವಮಾನಕರವಾದ ಸಂಗತಿ. ಅಂದ್ರೆ ಒಂದು ಇಲ್ಲಿ ಒಂದು ತನ್ನ ಒಂದು ಕಲ್ಚರ್ ಏನಿದೆ ಅದನ್ನ ಅವರು ಬಹಿರಂಗಪಡಿಸ್ತಾ ಇದ್ದಾರೆ. ಇನ್ನೊಂದು ಒಂದು ಕೀಳು ಮಟ್ಟದ ಪುರುಷಾಧಿಪತ್ಯದ ಒಂದು ವಿಚಾರ. ಇವ್ರು ಯಾರು ಎಲ್ರಿಗೆ ಗಂಡ ಕೊಡ್ಲಿಕ್ಕೆ? ಇವ್ರಿಗೆಲ್ಲ ಕರೆಕ್ಟಾಗಿ ಹೆಂಡತಿಯರಿದ್ದಾರಾ? ನಾವು ಹೇಳಕ್ಕಾಗತ್ತಾ ಇವ್ರಿಗೆಲ್ಲ ಹೆಂಡತಿಯರನ್ನು ಕೊಟ್ಟವ್ರು ಯಾರು ಅಂತ ಹಂಗೆಲ್ಲ ಮಾತಾಡ್ಲಿಕ್ಕಾಗತ್ತಾ? ಇವ್ರದೆಲ್ಲ ಎಲ್ಲ ಸಂಸಾರ ಎಲ್ಲ ನೆಟ್ಟಗಿದ್ಯಾ? ಏನೇನೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಹುಡುಗರಲ್ಲಿ ಇವ್ರ ಬಗ್ಗೆ ಲೇವಡಿ ಮಾಡ್ಕೊಂಡು ಆಡ್ತಾರೆ, ಅದನ್ನೆಲ್ಲ ನಾವು ಹೇಳಕ್ಕಾಗತ್ತಾ?